ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸೋಮವಾರ NarendraModi ಉತ್ತರ ಪ್ರದೇಶದ ಸಂಭಾಲ್ನಲ್ಲಿದ್ದರು. ಅಲ್ಲಿ ಕಲ್ಕಿ ಆಶ್ರಮದ ದೇವಸ್ಥಾನದ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡಿದ್ದರು. ವಿಷಯ ಅದಷ್ಟೇ ಅಲ್ಲ, ವಿಷಯ ಈ ಸಮಾರಂಭದಲ್ಲಿ NarendraModi ಅವರು ಆಡಿರುವಂಥ ಮಾತುಗಳು. ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ಸಿನವರು ಬರಬೇಕಾಗಿತ್ತು, ರಾಹುಲ್ ಗಾಂಧಿಯೇ ಶಿಲಾನ್ಯಾಸ ಮಾಡಬಹುದಿತ್ತು. ಆದರೆ ಕೇವಲ ಮತ್ತು ಕೇವಲ NarendraModi ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ಅಲ್ಲಿಯ ಪೀಠಾಧಿಪತಿ ಆದಂಥ AcharyaPramodkrishnam ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗತ್ತೆ. ನೋಡಿ ಎಂಥ ಅಸಹಿಷ್ಣುತೆ ಭಾರತ ದೇಶದಲ್ಲಿ. ಅಸಹಿಷ್ಣುತೆ ಇದೆ ಅಂತ ಒಂದು ಕಾಲಕ್ಕೆ ಬಹಳ ದೊಡ್ಡದಾದಂಥ ರಾದ್ಧಾಂತ ಮಾಡಲಾಯಿತು NarendraModi ಅವರ ಸರ್ಕಾರದಲ್ಲಿ. ಯಾವ ಮಟ್ಟಿಗೆ ಅಂದರೆ ತಮ್ಮ ತಮ್ಮ ಯಾವ್ಯಾವ ಬಹುಮಾನಗಳು ಬಂದಿದಾವೋ, ಯಾವ್ಯಾವ ಅವಾರ್ಡ್ಗಳು ಬಂದಿದಾವೋ ಅದನ್ನೆಲ್ಲ ತೊರೆಯುವಂಥ ಸ್ಥಿತಿಗೆ ಬಂದಿದ್ರು ಈ ದೇಶದ ಬುದ್ಧಿಜೀವಿಗಳು. ಅಂಥದ್ದೊಂದು ನಾಟಕವನ್ನು ಆಡಿದರು, ಅವಾರ್ಡ್ ವಾಪಸಿ ಅಂತೇಳಿ. ಈಗ ಕೇವಲ ಮತ್ತು ಕೇವಲ NarendraModi ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಬರ್ತಾರೆ ಅಂದ ತಕ್ಷಣ ಪಕ್ಷದಿಂದಲೇ ಇವ್ರನ್ನ ಉಚ್ಚಾಟನೆ ಮಾಡಲಾಯಿತು, AcharyaPramodkrishnam ಅವರು. ಅದಕ್ಕೆ NarendraModi ಅವರು ಭಾಷಣ ಮಾಡ್ತಾ ಮಾಡ್ತಾ ಹೇಳ್ತಾರೆ, ನೋಡಿ ನಂದು ಎಂಥ ಯೋಗ ಇದೆ, ದೇವರು ಎಂಥ ಅನುಗ್ರಹವನ್ನು ಮಾಡಿದಾನೆ, ತಿಂಗಳಲ್ಲಿ ಮೂರನೇ ಶಿಲಾನ್ಯಾಸಕ್ಕೆ ಬಂದಿರೋದು, ಎರಡು ಉದ್ಘಾಟನೆ ಒಂದು ಶಿಲಾನ್ಯಾಸ. ಮುಂಚೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ, ಅದಾದ್ಮೇಲೆ ಅಮುದ ಅಬುಧಾಬಿಯಲ್ಲಿ ಸ್ವಾಮಿನಾರಾಯಣ ದೇಗುಲದ ಉದ್ಘಾಟನೆ, ಈಗ ಕಲ್ಕಿ ದೇವಸ್ಥಾನದ ಶಿಲಾನ್ಯಾಸ. ಎಂಥ ಅನುಗ್ರಹ ಇರಬಹುದು ದೇವ್ರದು ಮತ್ತು ಜನರ ಹಾರೈಕೆ ಆಶೀರ್ವಾದ ಎಷ್ಟಿರ್ಬೋದು ನನ್ನ ಮೇಲೆ. ಇದಾದ ಮೇಲೆ AcharyaPramodkrishnam ಅವರು ಮಾತಾಡ್ತಾರೆ. ಮಾತಾಡ್ತಾ ಹೇಳ್ತಾರೆ, ಶಬರಿ ರಾಮನಿಗೆ ಹಣ್ಣುಗಳನ್ನು ಕೊಡ್ತಾಳೆ, ಸುಧಾಮ ಕೃಷ್ಣನಿಗೆ ಹಿಡಿ ಅವಲಕ್ಕಿಯನ್ನು ಕೊಡ್ತಾನೆ, ನಾನೇನು ಕೊಡಲಿ ನಿನಗೆ, ನನ್ನ ಹತ್ರ ಕೊಡೋಕ್ಕೆ ಏನೂ ಇಲ್ಲ ಅನ್ನುವಂಥ ಮಾತನ್ನು ವಿನೀತರಾಗಿ ಹೇಳ್ತಾರೆ ಪೀಠಾಧಿಪತಿಯವರು. ಅದಕ್ಕೆ NarendraModi ನೋಡಿ, NarendraModi ಯಾವತ್ತೂ ಯಾರಿಗಾದರೂ ಚಾಟೋಕ್ತಿ ಮಾಡೋದಾದರೆ, ಯಾರಿಗಾದರೂ ಚಾಟಿ ಏಟು ಬೀಸೋದಾದರೆ ತಮ್ಮ ವ್ಯಂಗ್ಯ ಮತ್ತು ವಿಡಂಬನೆಯ ಮೂಲಕವೇ ಅವರು ಪ್ರತ್ಯುತ್ತರವನ್ನು ಕೊಡ್ತಾರೆ ವಿನಃ ನೇರವಾದ ಮಾತುಗಳಲ್ಲಿ ಯಾವತ್ತೂ ಏನು ಹೇಳಕ್ಕೆ ಹೋಗೋದಿಲ್ಲ. ಏನಂತ ಹೇಳಿದ್ರು ಅವರು, ನನ್ನ ಅದೃಷ್ಟ ನೀವು ನನಗೇನೂ ಕೊಡ್ತಾ ಇಲ್ಲ, ನನಗೇನಾದರೂ ನೀವು ಕೊಟ್ಟಿದ್ರೆ ಅದನ್ನು ಯಾರೋ ಒಬ್ಬರು ವಿಡಿಯೋ ಮಾಡೋರು, ಇನ್ನೆಲ್ಲಿಯೋ ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದು, NarendraModi ಇಸ್ಕೊಂಡ್ರು, NarendraModi ಇಸ್ಕೊಂಡ್ರು, NarendraModi ಇಸ್ಕೊಂಡ್ರು, NarendraModi ಇಸ್ಕೊಂಡ್ರು. ಅದಾದಮೇಲೆ ಇನ್ಯಾರೋ ಒಬ್ಬರು ಸುಪ್ರೀಂ ಕೋರ್ಟ್ನಲ್ಲಿ ಪಿ ಐ ಎಲ್ ಹಾಕ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಪಿ ಐ ಎಲ್ ಹಾಕಿದ ಮೇಲೆ ನಾನು ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿದ್ದೇನೆ ಅನ್ನುವಂಥ ಸಂದೇಶ ರವಾನೆ ಆಗತ್ತೆ.
ಅಂದರೆ ತನ್ಮೂಲಕ ಇತ್ತೀಚೆಗೆ ಚುನಾವಣಾ ಬಾಂಡ್ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವಂಥ ತೀರ್ಪಿದೆಯಲ್ಲ, ಅದನ್ನು ಇಲ್ಲಿ ಪರೋಕ್ಷವಾಗಿ ಅವರು ಉಲ್ಲೇಖವನ್ನು ಮಾಡ್ತಾರೆ. ಹಾಗೆ ನೋಡಿದರೆ ಕಾಳದಂಧೆ ಕಡಿಮೆಯಾಗಲಿ ಅನ್ನುವಂಥ, ಅಂದರೆ ಪೂರ್ತಿ ನಿರ್ಮೂಲನೆ ಮಾಡಲಿಕ್ಕಾಗಲ್ಲ ಅಂತ NarendraModi ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಅವ್ರಿಗೆ ಗೊತ್ತಿರುವಷ್ಟು ರಾಜಕಾರಣ ನಮಗೂ ನಿಮಗೂ ಯಾರಿಗೂ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ. ಕಾಳಧನವನ್ನು ಸಂಪೂರ್ಣವಾಗಿ ಆಮೂಲಾಗ್ರವಾಗಿ ಮೂಲೋತ್ಪಾಟನೆ ಮಾಡಲಿಕ್ಕೆ ಸಾಧ್ಯ ಆಗದೆ ಹೋದರು ಒಂದಷ್ಟು ಚಾನಲೈಸ್ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಬಂದದ್ದು ಈ ಚುನಾವಣಾ ಬಾಂಡ್. ಆದರೆ ಯಾವ ಸ್ಥಿತಿ ಬಂತು ಅಂದರೆ, ಚುನಾವಣಾ ಬಾಂಡ್ ಮೂಲಕ ನೀವು ದುಡ್ಡು ಕಟ್ ಸಂಗ್ರಹ ಮಾಡ್ತಾ ಇರೋದೇ ದೊಡ್ಡದಾದಂಥ ಭ್ರಷ್ಟಾಚಾರ ವ್ಯವಸ್ಥೆ ಅನ್ನುವ ಹಾಗೆ ಇವತ್ತು ಜನಮಾನಸದಲ್ಲಿ ಒಂದು ಸಂದೇಶ ರವಾನೆ ಆಗಿಬಿಟ್ಟಿದೆ. ಅದರ ಕುರಿತು ತಮಗಿರುವಂಥ ಅಸಹನೆಯನ್ನು NarendraModi ಅವರು ವ್ಯಕ್ತಪಡಿಸಿದ್ದು ಹೀಗೆ. ಅಲ್ಲಿಗೆ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಅವರಿಗಿರುವಂಥ ಅಸಮಾಧಾನವನ್ನು NarendraModi ಅವರು ತೋಡಿಕೊಂಡಂಥ ಸಾತ್ವಿಕವಾದಂಥ ಮಾರ್ಗ ಇದು. ಇದರ ಮಧ್ಯೆ ಆಗಿರುವಂಥ ಎರಡು ಬೆಳವಣಿಗೆಗಳನ್ನು ನೀವು ಗಮನಿಸಬೇಕು. ಒಂದು, ಸುಪ್ರೀಂ ಕೋರ್ಟ್ನಲ್ಲಿ, ಅದೇ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಆದೇಶ ಆಗತ್ತೆ. ಏನಂತ ತೀರ್ಪಾಗತ್ತೆ? ಏನು, ಪಶ್ಚಿಮ ಬಂಗಾಳದಲ್ಲಿರುವಂಥ ಅಧಿಕಾರಿಗಳು ಲೋಕಸಭೆಯ ಎಥಿಕ್ಸ್ ಕಮಿಟಿಗೆ, ಸೆಕ್ರೆಟರಿಯೇಟ್ಗೆ ಹೋಗಿ ಒಂದು ಸ್ಟೇಟ್ಮೆಂಟನ್ನು ಕೊಡುವಂಥ ಸಂದರ್ಭ ಕಳೆದ ಚುನಾವಣೆಯ ಬಗ್ಗೆ. ಸಂಸತ್ತಿಗೆ ಹೋಗಿ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಯಥಾ ಪ್ರಕಾರ ಇದೇ ಕಪಿಲ್ ಸಿಬಲ್ಲು, ಇದೇ ಜನ ಹೋಗ್ತಾರೆ. ಒಂದು ಟೀಮ್ ಇದೆಯಲ್ಲ ಇವ್ರದ್ದು, ಒಂದು ತಂಡ ಹೋಗಿ ಪಶ್ಚಿಮ ಬಂಗಾಳದ ಅಧಿಕಾರಿಗಳು ಹೋಗಿ ಎಥಿಕ್ಸ್ ಕಮಿಟಿ ಮುಂದೆ ಹೇಳಬೇಕಾದಂಥ ಅಗತ್ಯ ಏನಿದೆ, ಇದಕ್ಕೆ ಒಂದು ತಡೆಯಾಜ್ಞೆಯನ್ನು ಕೊಡಿ. ಸುಪ್ರೀಂ ಕೋರ್ಟ್ ತಕ್ಷಣದಲ್ಲಿ ತಡೆಯಾಜ್ಞೆಯನ್ನು ಕೊಟ್ಟು ಯಾವ ಅಧಿಕಾರಿಗಳು ಬಂದು ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತೋ ಪಶ್ಚಿಮ ಬಂಗಾಳದ ಚುನಾವಣೆಯ ಕುರಿತಾಗಿ ಆ ಒಂದು ಪ್ರಕ್ರಿಯೆಗೆ ತಡೆಯಾಜ್ಞೆಯನ್ನು ನೀಡುತ್ತೆ. ಕಾನೂನಾತ್ಮಕವಾಗಿ ಇದು ಸರಿ ಇರಬಹುದು, ಆದರೆ ಸಂದೇಶ ರವಾನೆ ಆಗುವುದು ಈ ದೇಶದಲ್ಲಿ ಹೇಗಿದೆ ಅಂದರೆ, ಕಾರ್ಯಾಂಗಕ್ಕೂ ಮತ್ತು ನ್ಯಾಯಾಂಗಕ್ಕೂ ಮಧ್ಯೆ ಒಂದು ಸಂಘರ್ಷ ಇದೆ ಅನ್ನುವಂಥ ಮಾಹಿತಿ ರವಾನೆ ಆಗತ್ತೆ, ಒಂದು ಸಂದೇಶ ರವಾನೆ ಆಗತ್ತೆ. ಯಾವುದೋ ಒಂದು ಪ್ರಕರಣದಲ್ಲಿ ಬಹಳ ಮುಖ್ಯವಾದಂಥ ಆರ್ಗ್ಯುಮೆಂಟ್, ಆ ಒಂದು ಬಹಳ ಮುಖ್ಯವಾದಂಥ ತೀರ್ಮಾನ ಮಾಡಬೇಕಾಗಿರುತ್ತೆ ಕಾರ್ಯಾಂಗ ಅಥವಾ ಶಾಸಕಾಂಗ ಮಾಡಬೇಕಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ವಿಘ್ನಗಳು ಉಂಟಾದಾಗ ನೈತಿಕವಾಗಿ ಅದು ಬಹಳ ದೊಡ್ಡದಾದಂಥ ಪ್ರಮಾದವನ್ನು ಉಂಟು ಮಾಡುತ್ತೆ ಮತ್ತು ಮುಂದೆ ಹೋಗಲಿಕ್ಕೆ ಇರುವಂಥ ನೈತಿಕ ಸ್ಥೈರ್ಯವನ್ನು ಕುಂದಿಸತ್ತೆ. NarendraModi ಅವರು ಆ ಕೋನದಲ್ಲಿ ಈ ಮಾತನ್ನು ಹೇಳಿರಬಹುದು. ಒಂದು ಸಣ್ಣ ಉದಾಹರಣೆ, EnforcementDirectorate ಅವರು ಐದು ಬಾರಿ ನೋಟಿಸ್ ಕೊಡ್ತಾರೆ ಅರವಿಂದ್ ಕೇಜ್ರಿವಾಲ್ಗೆ, ಏನಂತ, ವಿಚಾರಣೆಗೆ ಹಾಜರಾಗಿ ಅಂತ. ಅರವಿಂದ್ ಕೇಜ್ರಿವಾಲ್ ಏನು ಮಾಡ್ತಾರೆ? ಹಾಜರಾಗೋದೇ ಅಲ್ಲ. ಕೊನೆಗೆ EnforcementDirectorate ಏನು ಮಾಡ್ತಾರೆ, ರಾವ್ಸ್ ಅವೆನ್ಯೂ ಕೋರ್ಟಿಗೆ ಮೊರೆ ಹೋಗ್ತಾರೆ. ರಾವ್ಸ್ ಅವೆನ್ಯೂ ಕೋರ್ಟಿಗೆ ಮೊರೆ ಹೋದಂಥ ಸಂದರ್ಭದಲ್ಲಿ ರಾವ್ಸ್ ಅವೆನ್ಯೂ ಕೋರ್ಟ್ ನೋಟಿಸ್ ಕೊಡ್ತಾರೆ, ನೀವು ಹಾಜರಾಗಲೇಬೇಕು ಅಂತ. ಅಗೇನ್ ಕಾರಣವನ್ನು ತೋರಿಸಿ, ಹೇಗೆ ಮುಂಚೆ ಎಲ್ಲ ಕಾರಣಗಳನ್ನು ತೋರಿಸಿ ಅದೇ ರೀತಿ ಕಾರಣ ತೋರಿಸಿ ರಾವ್ಸ್ ಅವೆನ್ಯೂ ಕೋರ್ಟ್ಗೂ ಅವರು ಹಾಜರಾಗೋದಿಲ್ಲ, ನಾನು ವಿಡಿಯೋ ಕಾನ್ಫರೆನ್ಸಿಗೆ ಬಂದು ಮಾತಾಡ್ತೀನಿ ಅಂತ ಹೇಳ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸಮಯವನ್ನು ಕೊಡಲಾಗುತ್ತೆ, ಒಂದು ತಿಂಗಳ ಸಮಯವನ್ನು ಕೊಡಲಾಗುತ್ತೆ.
ಅಂದರೆ ಏನನ್ನು ತೋರಿಸುತ್ತೆ ಇದು? ಯಾವ ಕಾರಣಕ್ಕಾಗಿ EnforcementDirectorate ಅವರು ಕೋರ್ಟಿಗೆ ಮೊರೆ ಹೋಗಿದ್ರು, ಆ ಕೋರ್ಟಲ್ಲಿಯೂ ಸಮಾಧಾನ ಸಿಗಲಿಲ್ಲ, ಮತ್ತೆ ಅವರಿಗೆ ಒಂದು ತಿಂಗಳ ಕಾಲಾವಕಾಶ ದೊರೆಯುತ್ತೆ ಅಂದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಕುಂಟುತ್ತಾ ಇದೆ ಅಂತ ಅರ್ಥನೋ, ಅಥವಾ ಅವ್ರು ಕೊಡ್ತಾ ಇರುವಂಥ ತೀರ್ಪುಗಳೇ ಸರಿ ಇದೆ ಅಂತ ಅರ್ಥನೋ, ಅಥವಾ ಕಾರ್ಯಾಂಗ ವ್ಯವಸ್ಥೆ ಅಥವಾ ನಮ್ಮ ತನಿಖಾ ಸಂಸ್ಥೆಗಳು ಭಾಳ ಕ್ಷಿಪ್ರವಾಗಿ ಕೆಲಸ ಮಾಡ್ತಾ ಇದ್ದಾವೆ, ಕಾರ್ಯತತ್ಪರವಾಗ್ತಾ ಇದ್ದಾವೆ, ಇದರ ಅಗತ್ಯ ಇಲ್ಲ ಅಂತ ಇದರ ಸಂದೇಶ ರವಾನೆನೋ. ಇದರ ಜೊತೆ ಇನ್ನೊಂದು ಘಟನೆಯನ್ನು ಹೇಳ್ಬಿಡ್ತೀನಿ. ಏನಪ್ಪ, ನಿಮಗೆ ಗೊತ್ತು, ಪಶ್ಚಿಮ ಬಂಗಾಳದ ಕಲ್ಕತ್ತಾದಿಂದ ಎಪ್ಪತ್ನಾಲ್ಕು ದೂ ಕಿಲೋಮೀಟರ್ ದೂರದಲ್ಲಿರುವಂಥ Sandeshkhali ಅನ್ನುವಂಥ ಊರಲ್ಲಿ ಶೇಖ್ ಶಹಜಹಾನ್ ಅನ್ನೋವನು ಸಾಮೂಹಿಕವಾದಂಥ ಅತ್ಯಾಚಾರ ಮಾಡಿದ. ಆತ ಮತ್ತು ಆತನ ಗುಂಡರು ನಿರಂತರವಾಗಿ ಮಾಡ್ಕೊಂಡ್ರು. ಇದನ್ನು ಯಾವುದೋ ಪಕ್ಷದವ್ರು ಹೇಳಿದ್ದಲ್ಲ. Sandeshkhali ಚೌಬೀಸ್ ದರ್ಗಾ ಅಂತಿದೆ, ಆ ಏರಿಯಾದ ಹೆಣ್ಮಕ್ಳು ಬಂದು ನಿರಂತರವಾಗಿ ಕೋ ಪೊಲೀಸ್ ಸ್ಟೇಷನ್ಗೆ ಬಂದು ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡಿದರು. ಈಗ ಅದು ರಾಜಕೀಯವಾಗಿ ಬಹಳ ದೊಡ್ಡದಾದಂಥ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಸ್ವತಃ ರಿಪಬ್ಲಿಕ್ ಬಾಂಗ್ಲಾ ಪತ್ರಕರ್ತನ ಮೇಲೆಯೇ ಕೇಸ್ ಹಾಕಿದೆ ಅಲ್ಲಿ ಟಿ ಎಂ ಸಿ ಸರ್ಕಾರ. ನೋಡಿ ಹೇಗಿದೆ, ವರದಿ ಮಾಡ್ಲಿಕ್ಕೆ ಹೋದಂಥ ಪತ್ರಕರ್ತನ ಮೇಲೆ ಕೇಸ್ ಹಾಕಿ ಒಳಗೆ ಹಾಕೋದು ಹೆಂಗಿದೆ ಇದು? ಇಲ್ಲಿ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ, ಇದ್ರ ಕುರಿತಾಗಿ ತನಿಖೆ ಆಗಬೇಕು ಅಂತ. ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ? ಯಾವ ಸುಪ್ರೀಂ ಕೋರ್ಟು ಈ ದೇಶದಲ್ಲಿ ನಡೆಯುವಂಥ ವಿದ್ಯಮಾನಗಳಿಗೆ ತಾನು ಸಂವೇದನಾಶೀಲವಾಗಿ ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ಕೋಬೇಕು ಅಂಥದ್ದು ಕೇಸ್ ಹಾಕ್ಲಿಕ್ಕೆ ಹೋದಾಗ ನಮ್ಮ ಕೋರ್ಟ್ಗೆ ಯಾಕೆ ಬಂದರೆ ಲೋವರ್ ಕೋರ್ಟ್ ಹೋಗಿ, ನೀವು ಕಲ್ಕತ್ತಾ ಹೈಕೋರ್ಟ್ಗೆ ಹೋಗಿ ಅಂತ ನಿನ್ನೆ ಸೋಮವಾರ ಆದೇಶವನ್ನು ಮಾಡಿದೆ. ಅಂದರೆ ನಮ್ಮ ದೇಶದಲ್ಲಿ ಒಂದೋ ಕಾರ್ಯಾಂಗ ಮಾಡ್ತಾ ಇರುವಂಥ ಚಟುವಟಿಕೆ ಇದಾವಲ್ಲ, ಅದು ಲೋಪದಿಂದ ಕೂಡಿದೆ ಅಂತ ಅರ್ಥ. ಇಲ್ಲ ನ್ಯಾಯಾಂಗವೇ ವಿಳಂಬ ಆಗ್ತಾ ಇದೆ, ಕಾರ್ಯಾಂಗಕ್ಕೆ ಅದು ಅಡ್ಡಿ ಆಗ್ತಾ ಇದೆ ಅಂತ ಅರ್ಥ. ಒಟ್ಟಿನಲ್ಲಿ ಸಂಘರ್ಷ ಇರುವುದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. NarendraModi ಆ ಹಿನ್ನೆಲೆಯಲ್ಲಿ ಕಲ್ಕಿನಲ್ಲಿ ತಮ್ಮೊಳಗಿರುವಂಥ ಅಸಮಾಧಾನವನ್ನು ವ್ಯಂಗ್ಯವಾಗಿ ವಿಡಂಬನೆಯ ಮೂಲಕ ಬೇಸರದಿಂದ ವಿಷಾದದಿಂದ ವ್ಯಕ್ತಪಡಿಸಿದರು. ತಮಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.